मेरा भारत महान है। मुल्क भारत महान है। मेरा भारत महान है।
ಇಳಕಲ್ ತಾಲೂಕಿನ ನೆರೆದಿರುವಂಥ 77ನೆಯ ಗಣರಾಜ್ಯೋತ್ಸವದ ಈ ಒಂದು ಧ್ವಜಾರೋಹಣ ಸಮಾರಂಭದ ವಿಶೇಷ ಮತ್ತು ವಿಶಿಷ್ಟವಾದ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಇಳಕಲ್ ನಗರದಲ್ಲಿ ನೆರೆದಿರುವಂತಹ ಈ ಒಂದು ಪವಿತ್ರವಾದ ಇಜ್ತಿಮಾ ಈ ಕಾರ್ಯಕ್ರಮದಲ್ಲಿ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನ ಇವತ್ತು ಅತ್ಯಂತ ಸಂತೋಷದಿಂದ ಭಾರತ ದೇಶದ ನಮ್ಮ ಪವಿತ್ರವಾದ ತಿರಂಗದ ಧ್ವಜವನ್ನ ಇವತ್ತು ನಾವು ನೆರವೇರಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ನಮ್ಮ ಬಾಗಲಕೋಟೆ ಜಿಲ್ಲೆಯ ಸಮಸ್ತ ಸಮಾಜದ ಎಲ್ಲ ಗುರು ಹಿರಿಯರೇ, ಯುವ ಮಿತ್ರರೇ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ ಕೂಡ 77ನೆಯ ಈ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ನಾನು ಮೊಟ್ಟ ಮೊದಲು. 1951 ಜನವರಿ 26ರಂದು ಅಧಿಕೃತವಾಗಿ ನಾವು ಭಾರತದ ಸಂವಿಧಾನವನ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನವನ್ನು ಒಪ್ಪಿಕೊಂಡು ಪ್ರಜಾತಾತ್ಮಿಕವಾಗಿ ಈ ದೇಶದ ಒಂದು ಪ್ರಜೆಗಳಾಗಿ ನಾವು ಈ ಸಂವಿಧಾನವನ್ನ ಅತ್ಯಂತ ಸಂತೋಷದಿಂದ ಯಾವುದೇ ಜಾತಿ ಮತ ಭೇದವನ್ನದೆ ಎಲ್ಲ ಸಮಾಜ ಸಮುದಾಯಗಳು ಕೂಡಿ ಇವತ್ತು ಒಪ್ಕೊಂಡಂತ ಈ ಒಂದು ಪವಿತ್ರ ದಿನ ಇವತ್ತು ನಮಗೆಲ್ಲರಿಗೂ ಒಂದು ಆಡಳಿತಾತ್ಮಕವಾಗಿ, ಕಾನೂನಾತ್ಮಕವಾಗಿ ನಾವೆಲ್ಲರೂ ಸಮಾನರು ಅನ್ನೋದನ್ನ ನಾವು 77 ವರ್ಷಗಳಿಂದ ನಾವು ತೋರಿಸಿಕೊಟ್ಟಿದ್ದೇವೆ. ಈ ಒಂದು ಭಾರತ ದೇಶದಲ್ಲಿ ನಾವು ಜನಿಸಿರುವಂತಹ ಪ್ರಜೆಗಳು ಯಾವುದೇ ಭೇದ ಇಲ್ಲಾರದೆ ಜಾತ್ಯತೀತ ತಳಹಾದಿ ಮೇಲೆ ಇವತ್ತು ಈ ದೇಶವನ್ನ ನಮ್ಮ ರಾಷ್ಟ್ರ ಪಿತಾಮಹ ಮಹಾತ್ಮ ಗಾಂಧೀಜಿ ಅವರಾಗಿರ್ಬೋದು, ಮೌಲಾನಾ ಆಜಾದ್, ಅಬುಲ್ ಕಲಾಂ ಅವರಾಗಿರ್ಬೋದು, ಅನೇಕ ದಿಗ್ಗಜರು ಇವತ್ತು ನಮಗೆಲ್ಲರಿಗೂ ಈ ಒಂದು ಪವಿತ್ರವಾದ ಆಚರಣೆ ಮಾಡುವಂತ ಅವಕಾಶವನ್ನು ನಮ್ಗೆ ಕಲ್ಪಿಸಿಕೊಟ್ಟಿದ್ದಾರೆ. ಇವತ್ತು ಬಹಳ ವಿಶೇಷ ಈ ಒಂದು ಇಜ್ತೆಮಾದಲ್ಲಿ ಕೂಡ ಇವತ್ತು ನಾವು ಭಾರತದ ಇವತ್ತು ಪ್ರಜೆಗಳು ಅಂತೇಳಿ ಕೈ ಎತ್ತಿ ತೋರಿಸಿದಂತ ನಾನು ಸರ್ವ ಮುಸ್ಲಿಂ ಜನಾಂಗಕ್ಕೆ ನಾನು ಅತ್ಯಂತ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಕ್ಕೆ ಬಯಸ್ತೇನೆ. ಯಾಕಂದ್ರೆ ನಾವೆಲ್ಲರೂ ರಾಷ್ಟ್ರದ ಪ್ರಜೆಗಳು. ಆ ಪ್ರಜೆಗಳನ್ನ ಮೇಲೆ ನಮ್ಮ ಎಲ್ಲರ ಆದ್ಯ ಕರ್ತವ್ಯ, ನಾವೆಲ್ಲರ ಒಂದು ಭಾರತ ದೇಶದ ಸಂವಿಧಾನವನ್ನು ಒಪ್ಕೊಂಡಿರುವಂತಹ ನಾವು ಪ್ರಜೆಗಳಾಗಿರೋದ್ರಿಂದ ನಾವೆಲ್ಲರೂ ಕೂಡ ನಮ್ಮ ದೇಶದ ಒಂದು ಹೆಮ್ಮೆಯನ್ನ, ಗೌರವವನ್ನ ಕಾಪಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆದ ಕಾರಣ ನಾವೆಲ್ಲರೂ ಭಾರತ ದೇಶಗಳ ಪ್ರಜೆಯಾಗಿ ನೂರಾರು ನೂರಾರು ವರ್ಷ ಕಾಲ ಈ ಒಂದು ಭಾರತ ದೇಶದ ಏನು ತಳಹಾದಿ ಇದೆ ಅದನ್ನ ಎತ್ತಿ ಹಿಡಿದು ಈ ಸಂವಿಧಾನವನ್ನ ನಾವೆಲ್ಲರೂ ಗೌರವಿಸೋಣ. ಯಾಕಂದ್ರೆ ಇತ್ತೀಚೆಗೆ ಇವತ್ತು ಭಾರತ ದೇಶದ ಈ ಸಂವಿಧಾನವನ್ನೇ ಬದಲಾವಣೆ ಮಾಡ್ತೀನಿ ಅಂತೇಳಿ ಕೆಲವಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳು ಹೋಗ್ತಾ ಇದ್ದಾರೆ. ಈ ದೇಶವನ್ನು ಒಡೆಯುವಂತಹ ಹುನ್ನಾರ, ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ಈ ಧರ್ಮ ಒಂದು ದೇಶವನ್ನು ಒಡೆಯುವಂತಹ ಹುನ್ನಾರ ಯಾರು ಮಾಡ್ತಾ ಇದ್ದಾರೆ ಅವರಿಗೆ ನಮ್ಮ ಧಿಕ್ಕಾರ ಇರಲಿ. ನಾವೆಲ್ಲರೂ ಒಂದೇ, ಭಾರತ ದೇಶದ ಪ್ರಜೆಗಳಾಗಿ ನಾವು ಇರೋಣ. ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಸಮಾನತೆಯನ್ನು ಕಂಡುಕೊಂಡು ಒಂದಾಗಿ ಬಾಳೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ.